ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ. ಗೂಗಲ್ ಪೇ ಫೋನ್ ಪೇ ಮಾಡ್ತೀವಿ, ಬಂದಾಗ ಹೇಳ್ಬೇಕು. ರಸ್ತೆನಲ್ಲಿ ಯಾರ ಬಂದು ಮನೆ ಬಾಗಿಲಿಗೆ ನಿಮ್ಮ ಊರಲ್ಲಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಚೀಟಿ ಕೊಟ್ಟು ದುರ್ಗಾಸ್ಥಳದಾರ ಅಂದ್ರೆ ಒಂದೇ ಒಂದ್ ರೂಪಾಯಿ ಸಹಾಯ ಯಾರು ಮಾಡ್ಕೊಡ್ದು ನೆನಪಿರ್ಲಿ ನಿಮ್ಗೆ. ನಮ್ಮ ದೇವಸ್ಥಾನ ವತಿಯಿಂದ ಯಾವುದೇ ಕಾರಣಕ್ಕೂ ಆ ತರ ಇಲ್ಲ. ಇಷ್ಟೊಂದು ದೇವಸ್ಥಾನ ಕಟ್ಟಿ ನಾವು 1 ರೂಪಾಯಿ ಯಾರು ಕೇಳಿಲ್ಲ. ನೀವು ಕೊಡೋ ದುಡ್ಡು ನಾವು ಸ್ವಲ್ಪ ತಿಂದು ಬಡವರು ಸ್ವಲ್ಪ ಕೊಟ್ಟು ಒಂದ್ ಸಣ್ಣ ಗುಡಿ ಕಟ್ಟಿದೀವಿ ಅಷ್ಟೇ. ನಮ್ದೇನ್ ಸಾಲಿಲ್ಲ, ಅವೇ ಕಾರ್ಗಳು, ಇನ್ಸೂರೆನ್ಸ್ ಕಟ್ಟಂಗಿಲ್ಲ, ಲೋನ್ ಕಟ್ಟಂಗಿಲ್ಲ, ಬ್ಯಾಂಕ್ ಅಕೌಂಟೇ ಇಲ್ಲ ನಮ್ದಂತೂ. ನಾನಂತೂ ಯಾವ್ದು ಆಸೆ ಪಡೋದು ಹಿಂಗೆ ಸಾಕು, ಒಳ್ಳೆ ಸಾಯನ ಅಂತ. ಅದಾದ ದಯವಿಟ್ಟು ಏನ್ ಮಾಡ್ತೀರಾ, ಯಾರ ರಸ್ತೆ ಬಂದು ಒಂದೇ ಒಂದ್ ರೂಪಾಯಿ ದನ್ಸ ಹಾಕಿದ್ರೆ ಚೀಟಿ ಕಡೆ 1 ರೂಪಾಯಿ ಸಹಾಯ ಮಾಡ್ಕೊಡುದು. ಯಾರು ಬಂದು ಏನೋ ಮೆಸೇಜ್ ಹೇಳಿದ್ರೆ ಒಂದ್ ಆಫೀಸಲ್ಲಿ ಒಂದ್ ಕಂಪ್ನಿಗಾಗಲಿ ಎಲ್ಲೂ ಮಾಡಂಗಿಲ್ಲ. ನಿಮಗೆ ಸಹಾಯ ಮಾಡೋ ಆಸೆ ಇದ್ರೆ ಸಹಾಯ ಮಾಡ್ತೀರಾ? ಯಾರು ಮಾಡ್ತೀರಾ? ನಿಜನಾ? ನಿಮ್ಮ ಆಸ್ತಿ ಪತ್ರ ನನ್ನ ಕೈ ಕೊಟ್ಬಿಡಿ. ಕೊಡ್ತೀರಾ? ಹೃದಯ ಅನ್ನೋ ಒಂದು ಆಸ್ತಿ ಇದೆಯಲ್ಲಪ್ಪ, ಅದಕ್ಕಿಂತ ದೊಡ್ಡ ಆಸ್ತಿ ಇದೆಯಣ್ಣ? ಅದಕ್ಕಿಂತ ಆಸ್ತಿ ಅಣ್ಣ ಇದೆಯಾ ಅಣ್ಣ? ಅದಕ್ಕೆ ದೊಡ್ಡ ಆಸ್ತಿ ಇದೆಯಣ್ಣ? ಇದೆಲ್ಲ ಆಸ್ತಿ, ಇದು ಆಸ್ತಿ. ನೀವು ಕೊಡೋ ಪ್ರೀತಿ, ನೀವು ತೋರ್ಸೋ ಪ್ರೀತಿ. ಯಾವ ಮೊಬೈಲ್ ನೋಡಿ, ಯಾವ ಇನ್ಸ್ಟಾಗ್ರಾಮ್, ನಾನಂತೂ ಯೂಟ್ಯೂಬ್ ಫೇಸ್ಬುಕ್ ಏನೋ ಮಾಡಕ್ ಬರಲ್ಲ. ಇವತ್ತು ಅವ್ನು ಮಾಡ್ತೇನೆ ಮಾಸ್ಟ್ರು, ಆಯ್ತಾ? ಮಕ್ಳಿಲ್ಲ ಅಂದ್ರೆ ಅವನಿಗೆ ಮಕ್ಕಳ ಇಂಟ್ರೆಸ್ಟ್, ಅದಕ್ಕೆ ಬಂದು ಕೆಲಸ ಮಾಡ್ತಾನೆ. ದಯವಿಟ್ಟು ಮನ್ಸಾರೆ ಕೇಳ್ಕೊಳ್ಳಿ, ಮನ್ಸಾರೆ ನಿಮ್ದೇ ಮನೆಗೆ ಹೋಗಿ ಹೊಟ್ಟೆ ತುಂಬಾ ಊಟ ಮಾಡಿ, ಕಣ್ ತುಂಬಾ ನಿದ್ದೆ ಮಾಡಿ, ನಿಮ್ ನಿಮ್ ತಾಯಿ ತಂದೆಗೆ ಅನ್ನ ಹಾಕಿ, ಸಾಧ್ಯವಾದ್ರೆ 1 ರೂಪಾಯಿ ಯಾರಿಗಾರ ಸಹಾಯ ಮಾಡಿ. ಇಲ್ಲಾಂದ್ರೆ ಕೈ ಜೋಡಿಸಿ ಹೊಸ ಯೋಜನೆ ಮಾಡ್ಕೊಂಡು ನಿಮ್ಗೆ ಗೊತ್ತಿರುತ್ತೆ. ರಸ್ತೆನಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಬಡವರಿದ್ರೆ ನಿಮ್ಮ ಅಕ್ಕಪಕ್ಕ ಅಂದಾಜು ಇದು ನಂಬರ್ ಕೊಟ್ಟೋಗ್ಬೇಕು ದಯವಿಟ್ಟು. ಅರ್ಥ ಆಗತ್ತಾ? ನಮ್ ಸಹಾಯ, ನಿಮ್ ಸೇವೆ ಅಲ್ಲಿ ನೋಡಿತಿರ ಅಕ್ಕಿ ಅವೇ ಹೋಗೋದು. ಯೂಟ್ಯೂಬ್ ಅಲ್ಲಿ ಏನ್ ನೋಡ್ತೀರಿ ಅವೇ. ನಿಮಗೆ ಸಹಾಯ ಮಾಡೋ ಆಸೆ ಇದ್ರೆ ಕಾಣಿಕೆ ಡಬ್ಬಿಲ್ ಮಾತ್ರ ತೋರಿಸಿ. ಇನ್ನೊಮ್ಮೆ ಹೇಳ್ತೀನಿ, ರಸ್ತೆಗೆ ಯಾರೋ ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಯಾರೋ ಇಲ್ಲಿ ಬಂದು ಹುಷಾರಾದ್ರಂತೆ ಬೆಂಗಳೂರಿಗೆ ಯಾರೋ ಒಬ್ಬ ಸ್ವಾಮಿಯರ ಪರಿಚಯ ಮಾಡ್ಕೊಡ್ತೀನಿ ಅಂತ 55,000 ದುಡ್ಡು ಇಸ್ಕೊಂಡಂತೆ, ಈ ತರ ಮೋಸ ಹೋಗ್ಬಿಡುದು. ಆಟದನೊಬ್ಬ ಕಡೂರಲ್ಲಿ ಸ್ವಾಮಿಯರ ಪರಿಚಯ ಮಾಡ್ಕೊಡ್ತೀನಿ 8,000 ಇಸ್ಕೊಂಡಂತೆ, ಈ ತರ ಎಲ್ಲ ದುಡ್ಡು ಕೊಟ್ಟು ನಾವು ಜವಾಬ್ದಾರಲ್ಲ. ಇಲ್ಲಿ ಸ್ವಾಮಿಯರು ಗುರುಗಳು ಯಾರಿಲ್ಲ. ನಿಮ್ಮ ನಂಬಿಕೆನೇ ದೊಡ್ಡ ಸ್ವಾಮಿಗಳು, ನಿಮ್ಮ ನಿಮ್ಮ ಇದನ್ನೇ ನಿಮ್ಮ ಮನೋಭಾವನೆ ಗುರುಗಳು. ಅರ್ಥ ಆಗ್ತದಾ? ಈ ಪೋಸ್ಟ್ ಹಾಕಿರೋದೆಲ್ಲ ಏನಕ್ಕೆ ನಿಮ್ಗೆ ಗೊತ್ತಿರುತ್ತೆ, ಅಲ್ಲಿ ಯಾರು ಗುರುಗಳು ಅಂತ ಮೋಸ ಹೋಗ್ಬೇಡಿ ಅಂತ. ನನ್ನ ನೀವು ಗುರುಗಳು ಅನ್ನೋದು, ನಾನು ಯಾವತ್ತೂ ಗುರುಗಳಾಗಿಲ್ಲ, ಹಿಂಗೆ ಇರೋದು. ಯಾಕೆಂದ್ರೆ ನಮ್ಮ ಪುಣ್ಯ ತಾಯಿ ತಂದಿದ್ದಾರೆ, ಅಣ್ಣ ತಮ್ಮಗಳಿದ್ದಾರೆ. ಅಡಿಗೆ ನಮ್ಮಮ್ಮ ಅಡಿಗೆ ಮಾಡ್ತೈತೆ, ಸೀಟ್ ಮನೆ, ನಮ್ಮಪ್ಪ ದನ ಮೇಯಿಸ್ತೈತೆ, ನಮ್ಮ ಅಕ್ಕ ಎಲ್ಲ ಅವಳು ತಂಗಿ ಬಟ್ಟೆ ಒಗಿತಾಳೆ. ನಾವೆಲ್ಲ ಅಣ್ಣ ತಮ್ಮಗಳು. ದಯವಿಟ್ಟು ಈ ತರ ಸಹಾಯ ಮಾಡ್ತಾ ಹೋಗಿ. ಇಲ್ಲಿ ಯಾರು ಗುರುಗಳು ಸ್ವಾಮಿಯರಿದ್ದಾರೆ ಪರಿಚಯ ಮಾಡ್ಕೊಡ್ತೀವಿ, 1 ರೂಪಾಯಿ ಕೊಟ್ಬಿಡಿ. ನನ್ನೇ ನೀವು ಗುರುಗಳು, ನಾವು ಗುರುಗಳು ಅನ್ನಲ್ಲ. ನನ್ನೇ ಗುರುಗಳು, ನಾವು ಗುರುಗಳಾಗಿಲ್ಲಪ್ಪ, ನಿಮ್ಮಲ್ಲಿ ನಾನೊಬ್ಬ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಂಬಿಕೆನ ಗುರುಗಳು. ಸಾಧ್ಯವಾದ್ರೆ ಕಂಡರ್ ಮನೆ ಬಗ್ಗೆ ಮಾತಾಡೋದು ಒಂದು ಬಿಟ್ಬಿಡಿ, ಬೇರೆ ಏನು ಬೇಡ. ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಒಂದ್ 70-74 ವರ್ಷ ಅಜ್ಜಿ ಆಂಬುಲೆನ್ಸ್ ಗೊತ್ತೇ ಇಲ್ಲ ಅವ್ರಿಗೆಲ್ಲ. ಅದಾಗ ನಿಮ್ಮಲ್ಲಿ ಒಂದೇ ವಿನಂತಿ, ಇದು ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದ್ರೆ, ಕಂಡರ್ ಬಗ್ಗೆ ಮಾತಾಡೋದು ಒಂದು ಬಿಟ್ಬಿಡಿಯಪ್ಪ. ನಿಮ್ ಕೈಲಿ ಏನು ಮಾಡೋಕ್ಕಾಗಲ್ಲ ಪರವಾಗಿಲ್ಲ, ಇದೊಂದು ಬಿಟ್ಬಿಡಿ. ಯಾಕೆಂದ್ರೆ ಮೊನ್ನೆ ಒಂದು ಒಬ್ಬ ಯಾರೋ ಬಂದಿದ್ದು ಹೊಸಳ್ಳಿ ಗೊತ್ತಿಲ್ಲ. ಯಾವ್ದು.